ನಮಸ್ಕಾರ, welcome to YOYO T V Kannada. ಸುವರ್ಣಸೌಧದಲ್ಲಿ ನಡೆದ ಗಲಭೆ ಒಂದು ಕ್ಷಣ ಬೆಳಗಾವಿಯತ್ತ ರಾಜ್ಯದ ಜನತೆ ತಿರುಗಿ ನೋಡುವಂತೆ ಮಾಡಿತ್ತು. Laxmi Hebbalkar ಹಾಗೂ ಸಿ ಟಿ Ravi ಅವರ ಜಟಾಪಟಿ ಹೊಸ ವರ್ಷ ಬಂದರೂ ಮುಗಿಯುವ ಹಾಗೆ ಕಾಣಿಸ್ತಿಲ್ಲ. ಪರಸ್ಪರ ಕಾನೂನು ಸಮರಕ್ಕೆ ಮುಂದಾಗಿರುವ ಈ ಇಬ್ಬರು ನಾಯಕರ ನಡೆ ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಯನ್ನ ಉಂಟು ಮಾಡಿದೆ. ಒಂದು ಕಡೆ Laxmi Hebbalkar ಬೆನ್ನಿಗೆ ನಿಂತ ಕೈಪಡೆ ಈ ಆರೋಪವನ್ನ ಸಿಐಡಿಗೆ ವಹಿಸಿದೆ. ಅತ್ತ ಬಿಜೆಪಿಯು ರಾಜಭವನದಲ್ಲಿ ದೂರನ್ನ ಸಲ್ಲಿಸಿದೆ. ಈಗಾಗಲೇ ಸಿ ಟಿ Ravi ಹಿಂದೆ ಸಿಐಡಿಯು ಬೆನ್ನು ಹತ್ತಿದ್ದು ವಿಚಾರಣೆ ಹಂತಕ್ಕೆ ಬಂದು ತಲುಪಿದೆ. ಹಾಗಾದ್ರೆ ಈ ವಿಚಾರಣೆ ಹೇಗಿತ್ತು ಎಂಬುದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಹೌದು, C T Ravi versus Laxmi Hebbalkar ನಡುವಿನ ಮಾತಿನ ಯುದ್ಧದ ತನಿಖೆ ಚುರುಕುಗೊಂಡಿದೆ. ಪರಿಷತ್ನ ಡಿಸೆಂಬರ್ ಹತ್ತೊಂಬತ್ತರಂದು ಸುವರ್ಣಸೌಧದಲ್ಲಿ ಸಿ ಟಿ Ravi ಮೇಲೆ ಹಲ್ಲೆಗೆ ಯತ್ನಿಸಲಾಗಿತ್ತು. ಪರಿಷತ್ ಸಭಾಪತಿಗೆ ಮೂವರು ಬಿಜೆಪಿ ಸದಸ್ಯರು ದೂರನ್ನ ನೀಡಿದ್ರು. ನಂತರ ಬೆಳಗಾವಿಯ ಹಿರೇಬಾಗೇವಾಡಿ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಆನಂತರ ಹಿರೇಬಾಗೇವಾಡಿ ಠಾಣೆ ಕೇಸ್ ಸಿಐಡಿಗೆ ವರ್ಗಾವಣೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಹಾಜರಾಗಲು ಸಿಟಿ ರವಿಗೆ ಸಿಐಡಿ ನೋಟಿಸ್ ಅನ್ನ ನೀಡಿತ್ತು. ಬಿಜೆಪಿ ಸದಸ್ಯರಾದ ಎಸ್ ವಿ ಸಂಕನೂರ್ ಮತ್ತು ಡಿಎಸ್ ಅರುಣ್ ಕಿಶೋರ್ ಕುಮಾರ್ ನೀಡಿದ್ದ ದೂರಿನ ಹಿನ್ನೆಲೆಯಲ್ಲಿ ಇಂದು ಬೆಂಗಳೂರಿನ ಸಿಐಡಿ ಕಚೇರಿಗೆ ಸಿ ಟಿ Ravi ವಿಚಾರಣೆಗೆ ಹಾಜರಾಗಿದ್ರು. ಸಿಐಡಿ ವಿಚಾರಣೆ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಿ ಟಿ Ravi ಅವರು, ನನ್ನ ಮೇಲಿನ ಹಲ್ಲೆಯ ಸಂಬಂಧ ಸಭಾಪತಿಗೆ ದೂರನ್ನ ಕೊಟ್ಟಿದ್ರು. ಈ ಬಗ್ಗೆ ತನಿಖೆ ನಡೆಸಲು ಸಭಾಪತಿ ಸೂಚಿಸಿದ್ರು. ಸುವರ್ಣಸೌಧದ ಪಶ್ಚಿಮ ದ್ವಾರದ ಸಮೀಪ ಹಲ್ಲೆಗೆ ಯತ್ನಿಸಿದ್ರು. ಪರಿಷತ್ ಸಭಾಂಗಣಕ್ಕೆ ತೆರಳುವಾಗ ಮತ್ತೆ ಹಲ್ಲೆಗೆ ಮುಂದಾಗಿದ್ರು. ಈ ಬಗ್ಗೆ ಸಿಐಡಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದೇವೆ. ಅಲ್ಲದೆ Laxmi Hebbalkar ಅವರ ದೂರಿನ ವಿಚಾರವಾಗಿ ವಿಚಾರಣೆ ಕೂಡ ಆಗ್ಬೇಕು, ಅದಕ್ಕೆ ಕರೆದ್ರೂ ಕೂಡ ನಾನು ಬರ್ತೇನೆ. ಈ ಘಟನೆ ನಡೆದಿದ್ದು ಹತ್ತೊಂಬತ್ತರಂದು, ಒಂದು ದೂರನ್ನ ಕೊಟ್ಟಿದ್ದೇವೆ, ಅದಕ್ಕೆ ಇನ್ನೂ ಕೇಸನ್ನ ದಾಖಲು ಮಾಡಿಲ್ಲ ಎಂದು ಹೇಳಿಕೆ ನೀಡಿದ್ದಾರೆ. ಇನ್ನು ಮುಖ್ಯವಾಗಿ ಈ ಪ್ರಕರಣದ ದೂರುದಾರರಿಗೂ ವಿಚಾರಣೆಗೆ ಹಾಜರಾಗಲು ಸಿಐಡಿ ನೋಟಿಸ್ ನೀಡಿದೆ. ದೂರುದಾರ ವಿಧಾನ ಪರಿಷತ್ ಸದಸ್ಯರಾದ S V Sankanur, D S Arun Kumar ಮತ್ತು ಕಿಶೋರ್ ಕುಮಾರ್ ಪುತ್ತೂರು ಅವರಿಗೆ ನೋಟಿಸ್ ಅನ್ನ ನೀಡಲಾಗಿದ್ದು, ಇವರು ಕೂಡ ಸಿಐಡಿ ಕಚೇರಿಯಲ್ಲಿ ವಿಚಾರಣೆಗೆ ಹಾಜರಾಗಲಿದ್ದಾರೆ ಎಂಬ ಮಾಹಿತಿ ಬಂದಿದೆ. ಒಟ್ಟಾರೆ ಉಗುರಲ್ಲಿ ಹೋಗೋದಕ್ಕೆ ಕೊಡಲಿಯನ್ನ ತೆಗೆದುಕೊಂಡ್ರಂತೆ ಈ ಇಬ್ಬರ ಗುದ್ದಾಟ ನಡೆಯುತ್ತಲೇ ಇದೆ. ಮಾಡೋಕೆ ಕೆಲ್ಸಗಳಿದ್ರೆ ತಾನೆ, ಇಲ್ಲದ ಕಾರಣ ಇಂತಹ ಕ್ಷುಲ್ಲಕ ಕಾರಣಕ್ಕೆ ಪದೇ ಪದೇ ವಿಚಾರಣೆ ಆರೋಪಣೆ ಅಂತ ರಾಜಕೀಯ ನಾಯಕರು ಬಾಯಿ ಬಡಿದುಕೊಳ್ಳುತ್ತಿದ್ದಾರೆ ಎಂದು ಸಾರ್ವಜನಿಕ ವಲಯದಲ್ಲಿ ಮಾತುಗಳು ಕೇಳಿ ಬರ್ತಿವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.